ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಾಸಾಂ ತಟೇ ಸವಿಹರಂ ಶುಚಿಭಕ್ತವಶ್ಚಿತ್ರಾದಿಕೈರ್ವಿರಚಿತಪ್ರತಿಹಾರರಕ್ಷಃ ಶತ್ರೋಂ ಖಲಸ್ಯ ಸವಿಧಂ ಪ್ರಜಿಗಾಹ್ಯ ಪಂಚ ಪ್ರಾಣಾದಿಕಾಹುತಿಭಟಾನ್ವರಮನ್ತ್ರಪೂರ್ವಂ ತೇಷಾಮನಿರ್ಗಮಾದೇಶ ಕೋಪಾಟೋಪೋಚ್ಛಲದ್ವಪುಃ ಆದಿದೇಶಬಲಂ ಸ್ವೀಯಂ ನರಗ ನಗರಸ್ ನಗರಾಸ್ಕಂದನೆ ರಿಪುಃ ಸದ್ಯಂ ಪಿಂಜಡ ಪಿಂಜಡನಗರಾಣ್ಯವಿಶ್ವನೃಪಃ ಸರ್ಪಿ ಸರ್ಪಿರ್ಮದಾಂ ಬುಲಹರೀಸುರಭಿಕೃತಾಶಾಃ ದಂತಾಂಚೀತೋಚ್ಛಲಗುಢಾಃ ಪ್ರಚಲತ್ಕರಾಗ್ರವಿಭ್ರಾಜಿತಾಃ ಸ್ಫುಟಮಪೂಪ ಮಹಾದ್ವಿಪೇಂದ್ರಾಃ ಶೀತೋಲ್ಲಸಚ್ಛಾಮರುಚಾರುಮೂರ್ತಿಕಂಪೈರ್ಸ್ಫುರತ್ಪ್ರಾಜ್ಯಮಹೋರ್ಮಿಕಾಲ್ಪುತಂ ತತಃ ಸದಾವರ್ತಿವಿರುದ್ಧಮಾನ ಸಂಸ್ಪಂದೋತ್ಕಟಂ ಪಾಯಸವಾಹಮण्डलं ಕೇಚಿಚ್ಛಿಕ್ಷಪುರಂತರಾಶು ಕದಲೀ ಕುಂತಾನಂತಾನ್ಪರೆ ಸಂಯಾವಪ್ರದರಾನುದಾರಮಹಸೋ ದ್ರಾಕ್ಷರ್ಕರಾ ಸಂತತಿಂ ಕೇಚಿತ್ಪರ್ಪಟಕಚಕ್ರಚಕ್ರಮಪರೆ ಸಂತತ್ಪಸರ್ಪಿರ್ಝರೀಃ ಸ್ಫಾರೀಭೂತಪಟೋಲಕಾದಿನಲಕಾನ್ ಕೂಷ್ಮಾಂಡಮುಖ್ಯಾನ್ ಪೃಥಕ್ ಸರಸಾಯ ನವಾಹ್ನೀವೃತಃ ಸಿತವಾಜಿ ಮಹೀತೋಪದಂಶವಾನ್ ಸಘೃತಾತಪವಾರಣೋ ವಿಶತ್ ಪ್ರಸಭದ್ವೇಷಿ ಪುರಾಣಿ ಸೂಪರಾಟ್ ಕ್ಷುದ್ವೇಷಿಣಂ ತತ್ಕ್ಷಣಮಾತ್ಮಶಕ್ತ್ಯಾ ನಿರಸ್ಯ ಸೂಪಾವನಿಪೇ ಪ್ರವೃದ್ಧೇ ಭೂಮಿಸುರಾ ಹರ್ಷವಶಾದವರ್ಷಂಸ್ತನ್ಮೂರ್ಧಿ ಧನ್ಯೋ ದಧ್ಯೋ ನ ಪುಷ್ಪವರ್ಷम्. ಇತ್ತಂ ದಿನತ್ರಯಮಸೌ ಯತಿರ್ಸ ಯತಿಸಾರ್ವಭೌಮೋ ಭೂಮಿಸುರಾನ್ ರುಚಿರಮಷ್ಟಸಹಸ್ರಸಂಖ್ಯಾನ್ ಮಷ್ಟಾನ್ನಮನ್ವಮಹಮಭೋಜಯದಾದರೇಣ ವಿಶ್ವಂಭರೋಪ್ಯಧಿತತೃಪ್ತಿಮದೋऽन्तರಸ್ಥಃ ಹಸ್ತಾಂಬುಜೇ ಮಕರಕಚ್ಛಪಪದ್ಮಶङ्खान् ರೇಖಾಚ್ಛಲೇನ ಸ ವಹನ್ ಹೃದಯೇ ಮುಕುಂದಂ ತ್ರಿಶ ತ್ರಿಂಶತ್ಸಹಸ್ರಗಣಿತಾನ್ ವ್ಯದಿಶದ್ವಿಜಾನಾಂ ದೀನಾರಕಾನಿತಿ ಯದತ್ರ ಕಿಮುದ್ಭುತಂ ತಂ ಶ್ರೀರಂಗಾತ್ಸ ನಿರೀಯ ತಂಜನಗರೀ ರಮ್ಯೋಪವನ್ಯಾಮಿತಸ್ತತ್ರೈ ರಘುನಾಥ ಪಾರ್ಥಿವಮುಖೈರಭ್ಯರ್ಚಿತಃ ಸಾದರಂ ಸಂಭಾವ್ಯಾಥ ಸುಧೀಂದ್ರಯೋಗಿತಿಲಕಂ ಶ್ರೀಕುಂಭಕೋಣಾದಿಕ ಗ್ರಾಮೇಶ್ವಾನಮದಿಂದಿರಾಪ್ರಣಯಿನಂ ಮೋದೇನ ನಾಣೀಯಸಾ ದಿಗ್ಭ್ರಸ್ತತ್ಸವಿಧಂ ಸಮೇತ್ಯ ಶತಶೋ ದುರ್ವಾರವಾಗ್ವೈಖರಿ ಗರ್ವೋದ್ರೇಕವಶಾತ್ಪ್ರಶಾन्तಕುದಿಯಃ ಸದ್ಯಸ್ತದೀಯೋತ್ಕಿಭಿಃ ಹೀಮन्तः ಸ್ವಮತೇऽಪ್ಯನಾದರಭೃತಸ್तं ಮನ್ಯಮಾನಾ ಗುರುಂ ಪೇಥುಃ ಪನ್ನನಿಲನದ್ವಯೇ ಯತಿಮಣೇರದ್ವೈತಿ ವಿದ್ವಜ್ಜನಾಃ. ಇತಿ ಶ್ರೀಮದ್ಗದಯಕೋನೇರಿಣಾಕಾರಿತೆ ಶ್ರೀಜನಾರ್ದನಸೂರಿಣಾ ವಿರಚಿತೆ ಶ್ರೀ ವಿದ್ಯಾಧೀಶವಿಜಯೇ ಮಹಾಕಾವ್ಯೇ ಅಷ್ಟಮಃ ಸರ್ಗಃ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಅಷ್ಟಮ ಸರ್ಗದ ಅರವತ್ತೊಂದನೇ ಶ್ಲೋಕದಿಂದ ಕೊನೆಯ ಎಪ್ಪತ್ತೊಂದನೇ ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ರಾಜನು ಯುದ್ಧಕ್ಕಿಂತ ಪೂರ್ವದಲ್ಲಿಯೇ ತನ್ನ ಅಪರಾಧದ ನಿವಾರಣೆಗಾಗಿ ಚತುರೋಪಾಯಗಳಲ್ಲಿ ಒಂದಾದ ಸಾಮೋಪಾಯದಿಂದ ದೂತರನ್ನು ಶತ್ರುಗಳ ಸಮೀಪಕ್ಕೆ ಕಳುಹಿಸುವಂತೆ ಸೂಪರಾಜನು ಹಸಿವೆ ಎಂಬ ಖಲನ ಸಮೀಪಕ್ಕೆ ಶುದ್ಧರೂ ಭಕ್ತರೂ ಆದ ಪಂಚಪ್ರಾಣಾದಿಗಳೆಂಬ ಭಟರನ್ನು ಮಂತ್ರಪುರಸ್ಕರವಾಗಿ ಕಳುಹಿಸಿದನು. ಬ್ರಾಹ್ಮಣರು ಭೋಜನವನ್ನು ಆಹುತಿ ಸ್ವೀಕಾರ ಮೂಲಕ ಪ್ರಾರಂಭಿಸಿದರು ಎಂದರ್ಥ. ಸೂಪರಾಜನು ಕಳುಹಿಸಿದ ಪ್ರಾಣಾಹುತಿಗಳೆಂಬ ಭಟರು ಬಾರದೇ ಇದ್ದುದರಿಂದ ಕೋಪಗೊಂಡು ಶರೀರವನ್ನು ಕಂಪಿಸುತ್ತಾ ಶತ್ರುವಿನ ನಗರ ನಿರೋಧಕ್ಕಾಗಿ ತನ್ನ ಸೈನ್ಯಕ್ಕೆ ಆದೇಶ ನೀಡಿದನು. ಹಸಿವೆಯನ್ನು ಶಮನಗೊಳಿಸಲು ಬ್ರಾಹ್ಮಣರು ಭೋಜನವನ್ನು ಪ್ರಾರಂಭಿಸಿದರು. ಇಲ್ಲಿ ಹಸಿವೆಯೇ ಶತ್ರು, ಉದರವೇ ಶತ್ ಉದರವೇ ಶತ್ರುವಿನ ನಗರ, ಭೋಜ್ಯ ಪದಾರ್ಥಗಳೇ ಸೈನ್ಯ. ಸೈನ್ಯದ ನಗರ ಪ್ರದೇಶದ ಪ್ರಾಕಾರವನ್ನು ಇಲ್ಲಿ ವರ್ಣಿಸುತ್ತಾರೆ. ಆನೆಯು ತನ್ನ ಮದೋದಕ ತರಂಗಗಳಿಂದ ಎಲ್ಲ ದಿಕ್ಕುಗಳನ್ನು ಸುವಾಸನೆಗೊಳಿಸುವಂತೆ ಅಪೂಪಗಳಲ್ಲಿರುವ ತುಪ್ಪದ ಸೌರಭ್ಯ ಎಲ್ಲ ದಿಕ್ಕುಗಳಲ್ಲಿ ಪಸರಿಸಿತ್ತು. ಶತ್ರುವಿನ ಸೈನ್ಯ ನಿರೋಧಕ್ಕಾಗಿ ಆನೆಯ ದಂತಗಳಲ್ಲಿ ಆಯುಧವನ್ನು ಬಂಧಿಸುವಂತೆ ಹಸಿವೆ ಎಂಬ ಶತ್ರುವಿನ ನಿರೋಧಕ್ಕಾಗಿ ಭೋಕ್ತೃಗಳ ಹಲ್ಲುಗಳಲ್ಲಿ ಅಪೂಪಗಳಲ್ಲಿರುವ ಬೆಲ್ಲದ ತುಂಡುಗಳು ಬದ್ಧವಾಗಿದ್ದವು. ಇದರಿಂದ ಅಪೂಪಗಳಲ್ಲಿ ಗೂಢಭೂಯಸ್ತ್ವವು ವ್ಯಕ್ತವಾಗುತ್ತದೆ. ಸೊಂಡಿಲಿನಿಂದ ಆನೆಗಳು ಶೋಭಿಸುವಂತೆ ಬ್ರಾಹ್ಮಣರ ಬಲಗೈಗಳಲ್ಲಿ ಅಪೂಪಗಳು ಶೋಭಿಸುತ್ತಿದ್ದವು. ಆನೆಗಳ ಸಾಲುಗಳು ಶತ್ರುವಿನ ಸೈನ್ಯದ ಮೇಲೆ ಮುನ್ನುಗ್ಗುವಂತೆ ಅಪೂಪಗಳು ಹಸಿವೆ ಎಂಬ ಶತ್ರುವಿನ ಉದರವನ್ನು ಪ್ರವೇಶಿಸಿದವು ಎಂದು ಭಾವ. ಶತ್ರುವಿನ ನಗರವನ್ನು ಗಜಗಳು ಪ್ರವೇಶ ಮಾಡಿದ ಮೇಲೆ ಕುದುರೆಗಳ ಸಾಲುಗಳು ಪ್ರವೇಶಿಸುವಂತೆ ಹಸಿವೆ ಎಂಬ ಶತ್ರುವಿನ ಉದರವನ್ನು ಅಪೂಪಗಳು ಅಪೂಪಗಳು ಪ್ರವೇಶ ಮಾಡಿದ ಮೇಲೆ ನಾನಾವಿಧ ಪಾಯಸಗಳು ಪ್ರವೇಶಿಸಿದವು. ಇಲ್ಲಿ ನಾನಾವಿಧ ಪಾಯಸಗಳ ಸಮೂಹವೇ ಕುದುರೆಗಳ ಸಮೂಹವು. ಕುದುರೆಗಳ ಪಾರ್ಶ್ವಗಳಲ್ಲಿರುವ ಶುಭ್ರವಾದ ಚಾಮರಗಳೇ ಸಕ್ಕರೆ. ಕುದುರೆಗಳ ಗಮನ ವಿಶೇಷವೇ ಪ್ರಕೃಷ್ಟವಾದ ತುಪ್ಪದ ತರಂಗಗಳು. ಪುನಃ ಪುನಃ ಬರುವ ಪಾಯಸಗಳೇ ಕುದುರೆಗಳ ಶಿರೋಭಾಗದಲ್ಲಿರುವ ಪ್ರಶಸ್ತ ಮಣಿಗಳ ಸಾಲುಗಳು. ಶತ್ರುವಿನ ನಗರದ ಮೇಲೆ ಯೋಧರು ಕುಂತ ಬಾಣಗಳು, ಕಾದಿರುವ ಮರಳು, ಚಕ್ರಾಯುಧಗಳು, ಕಾದಿರುವ ಎಣ್ಣೆ, ನಲಕಗಳು, ಕೂಷ್ಮಾಂಡ ಗೃಹ ಪ್ರಯೋಗ ಮುಂತಾದವನ್ನು ಪ್ರಯೋಗಿಸಿದಂತೆ ಬ್ರಾಹ್ಮಣರು ಬಾಳೆಹಣ್ಣುಗಳನ್ನು, ಸಕ್ಕರೆ, ತುಪ್ಪ, ಅನೇಕ ಶಾಖ ವಿಶೇಷ ಮೊದಲಾದವುಗಳನ್ನು ಯಥೇಷ್ಟವಾಗಿ ಭೋಜನ ಮಾಡಿದರು. ಶೌರ್ಯಾದಿ ಗುಣಗಳಿಂದ ಕೂಡಿದ ರಾಜನು ಶ್ವೇತಾಶ್ವರೂಢನಾಗಿ ಮತ್ತು ಛತ್ರ ಸಮೇತನಾಗಿ ಶತ್ರುವಿನ ಪುರವನ್ನು ಸೈನ್ ಸೈನ್ಯ ಸಮೇತನಾಗಿ ಪ್ರವೇಶಿಸುವಂತೆ ಸೂಪರಾಜನು ಅನೇಕ ರಸಾಯನಗಳಿಂದ, ಶುಭ್ರವಾದ ಅನ್ನದಿಂದ ಮತ್ತು ಉಪದಂಶಗಳಿಂದ ಅಂದರೆ ಉಪ್ಪಿನಕಾಯಿ ಮೊದಲಾದವುಗಳಿಂದ ಶತ್ರುವಿನ ಉದರವನ್ನು ಪ್ರವೇಶಿಸಿದನು. ಆ ಕ್ಷಣದಲ್ಲಿ ತನ್ನ ಶಕ್ತ್ಯಾಯುಧದಿಂದ ಶತ್ರುಗಳನ್ನು ಸಂಹರಿಸಿ ಪ್ರವರ್ಧನಾದಾಗ ಬ್ರಾಹ್ಮಣರು ಸಂತೋಷದಿಂದ ರಾಜನ ಮಸ್ತಕದಲ್ಲಿ ಪುಷ್ಟಿವೃಷ್ಟಿಯನ್ನು ಮಾಡುವಂತೆ ಸೂಪರಾಜನು ತನ್ನ ಸಾಮರ್ಥ್ಯದಿಂದ ಹಸಿವೆ ಎಂಬ ಶತ್ರು ಸೈನ್ಯವನ್ನು ನಾಶಮಾಡಿ ಪ್ರವರ್ಧನಾದಾಗ ಬ್ರಾಹ್ಮಣರು ಸೂಪರಾಜನ ಮಸ್ತಕದಲ್ಲಿ ದಧ್ಯನ್ನವೆಂಬ ಪುಷ್ಪಗಳ ವೃಷ್ಟಿಯನ್ನು ಮಾಡಿದರು. ಬ್ರಾಹ್ಮಣರು ಊಟದ ಕೊನೆಯಲ್ಲಿ ದಧ್ಯನ್ನವನ್ನು ಮೊಸರನ್ನವನ್ನು ಸ್ವೀಕರಿಸಿದರು ಎಂದರ್ಥ. ಹೀಗೆ ಯತಿಸಾರ್ವಭೌಮರಾದ ಶ್ರೀ ವಿದ್ಯಾಧೀಶ ತೀರ್ಥರು ಗುರುಗಳ ಆರಾಧನೆಯ ಮೂರು ದಿನಗಳಲ್ಲಿ ಎಂಟು ಸಹಸ್ರ ಬ್ರಾಹ್ಮಣರಿಗೆ ಮೃಷ್ಟಾನ್ನ ಭೋಜನವನ್ನು ಮಾಡಿಸಿದರು. ಇದರಿಂದ ಈ ಬ್ರಾಹ್ಮಣರ ಅಂತರ್ಯಾಮಿಯಾದ ವಿಶ್ವಂಭರ ನಾಮಕ ಪರಮಾತ್ಮನು ತೃಪ್ತನ ಸಂತೃಪ್ತನಾದನು. ಮಕರ, ಕಚ್ಛಪ, ಪದ್ಮ, ಶಂಖ ಎಂಬ ನವವಿಧ ನಿಧಿಗಳಲ್ಲಿಯೂ ಕೆಲವು ನಿಧಿಗಳನ್ನು ತಮ್ಮ ಕೈಯಲ್ಲಿ ರೇಖಾರೂಪದಿಂದ ಹೊಂದಿರುವ ಮತ್ತು ಮುಕುಂದನೆಂಬ ನಿಧಿಯನ್ನು ಹೃದಯದಲ್ಲಿ ಧರಿಸಿರುವ ಶ್ರೀ ವಿದ್ಯಾಧೀಶ ತೀರ್ಥರು ಈ ಸಮಾರಾಧನೆಯ ಕಾಲದಲ್ಲಿ ಬ್ರಾಹ್ಮಣರಿಗೆ ಮೂವತ್ತು ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಟ್ಟರೆಂಬುದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಮಹಾನುಭಾವರಾದ ವಿದ್ಯಾಧೀಶ ತೀರ್ಥರ ಕೈಯಲ್ಲಿ ಮಕರ, ಕಚ್ಛಪ, ಪದ್ಮ, ಶಂಖ ಎಂಬ ನಿಧಿಗಳೇ ರೇಖಾರೂಪದಿಂದ ಇರುವಾಗ ಮೂವತ್ತು ಸಾವಿರ ಸುವರ್ಣ ನಾಣ್ಯಗಳನ್ನು ಕೊಟ್ಟರೆಂಬುದರಲ್ಲಿ ಏನಾಶ್ಚರ್ಯ? ಶ್ರೀ ವಿದ್ಯಾಧೀಶ ತೀರ್ಥರು ಶ್ರೀರಂಗದಿಂದ ಹೊರಟು ರಮ್ಯವಾದ ಉಪವನಗಳಿರುವ ತಂಜಾವೂರಿಗೆ ಬಂದು ಅಲ್ಲಿಯ ರಾಜನಾದ ರಘುನಾಥ ನಾಯಕ ಮೊದಲಾದವರಿಂದ ಸನ್ಮಾನಿತರಾಗಿ ಕುಂಭಕೋಣಕ್ಕೆ ಬಂದು ಅಲ್ಲಿದ್ದ ಶ್ರೀ ಸುಧೀಂದ್ರ ತೀರ್ಥರನ್ನು ಗೌರವಿಸಿ ಶಾಂಗ್ರಪಾಣಿಗೆ ಭಕ್ತಿಯಿಂದ ನಮಸ್ಕರಿಸಿದರು. ಎಲ್ಲ ದಿಕ್ಕುಗಳಿಂದ ಅದ್ವೈತ ಪಂಡಿತರು ತಮ್ಮ ವಾಕ್ವೈಖರಿಯಿಂದ ಶ್ರೀ ವಿದ್ಯಾಧೀಶ ತೀರ್ಥರನ್ನು ಗೆಲ್ಲಬೇಕೆಂದು ಅವರ ಸಮೀಪಕ್ಕೆ ಅಹಂಕಾರದಿಂದ ಬಂದರು. ಶ್ರೀ ವಿದ್ಯಾಧೀಶ ತೀರ್ಥರು ಖಂಡಿಸಲು ಅಸಾಧ್ಯವಾದ ಶಾಸ್ತ್ರವಚನಗಳಿಂದ ಅವರನ್ನು ಸೋಲಿಸಿದರು. ಈ ಅದ್ವೈತ ಪಂಡಿತರು ತಮ್ಮ ಮತದಲ್ಲಿಯೇ ಅನಾದರ ಬುದ್ಧಿಯುಳ್ಳವರಾಗಿ ಈ ಯತಿವರ್ಯರನ್ನೇ ತಮ್ಮ ಆತ್ಮೋದ್ಧಾರಕರು ಎಂದು ತಿಳಿದು ಅವರ ಪಾದಾರವಿಂದಗಳಲ್ಲಿ ಶರಣು ಹೊಂದಿದರು. ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಎಂಟನೇ ಸರ್ಗದ ಕನ್ನಡ ಅನುವಾದವು ಮುಕ್ತಾಯವಾಯಿತು. ಕೃಷ್ಣಾರ್ಪಣಮಸ್ತು. ನವಮ ಸರ್ಗವನ್ನು ಮುಂದೆ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.